Hi guys, welcome back to my YouTube channel. ಇವತ್ತು ದೀಪಾವಳಿ ಹಬ್ಬ ವ್ಲಾಗ್ ಮಾಡ್ತೀನಿ. ಎಲ್ಲ ನೆಂಟರು ಫುಲ್ ಬಿಸಿ ಬಿಸಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಯಾವ ಥರ ಇರುತ್ತೆ ವ್ಲಾಗ್ ಅಂತ ನೋಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಟೆಂಪಲ್ಗೆ ಹೋಗೋದು ಕೂಡ ನೋಡಿಸ್ತೀವಿ, ಅದನ್ನು ನೋಡ್ಕೊಳ್ಳಿ. ಇವತ್ತು ಏನೇನು ಮಾಡ್ತೀವಿ ಅಂತ ನೋಡೋಣ. ಇನ್ನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಪಲಾವು. ನಮ್ಮ ಮನೆಯ ದೇವ್ರ ಮನೆ ಈ ಥರ ರೆಡಿ ಆಗಿದೆ. ಟೂಲ್ಸ್ ಬೋರ್ದು ರೆಡಿ ಆಗ್ತಿದೆ, ಕ್ಲೀನ್ ಮಾಡ್ತಾ ಇರೋದು. ಬಾತ್ರೂಮ್ ಡೋರೇ ಕ್ಲೋಸ್ ಹಿಂದೆ. ಇಲ್ಲಿ ಹಾಕ್ಸ್ಕೊಂಬರಕ್ಕೆ ಕಜ್ಜಾಯ ಸುಡಬೇಕು, ಹಿಟ್ಟು ಹಾಕ್ಸ್ಕೊಂಬಂದಿದ್ದೀವಿ. ಇದೆಲ್ಲ ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ನಾನೇ ಇಡ್ತಾ ಎಲ್ಲ. ನಾವು ಜಾಸ್ತಿ ಕೆಲಸ ನೋಮ್ಸ್ಕೊಬರಕ್ಕೆ 4 ಗಂಟೆಗೆ ಹೋಗ್ಬೇಕು. ಇನ್ನು ರೆಡಿ. ಕಜ್ಜಾಯ ಸುಟ್ಟಾದ್ಮೇಲೆ ತುಂಬ ಕಷ್ಟ ಜೀವಿ ಅಲ್ಲ, ಕಷ್ಟ ಜೀವಿ.
ಗ್ಯಾಸ್ ಸ್ಟವ್ ಪೂಜೆ ಮಾಡಿದ್ಮೇಲೆ ಕಜ್ಜಾಯ ಮಾಡೋದು ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಪಾಕ ಎತ್ತುತ್ತಾ ಇದ್ದೀನಿ. ನಾನು ಕಜ್ಜಾಯ ಮಾಡೋ ಸ್ಟಾರ್ಟ್ ಮಾಡಿದ್ದು ಒಂದು 7 to 8 ಇಯರ್ಸಿಂದ ನಾನೇ ಪಾಕ ಎತ್ತಿ ನಾನೇ ಕಜ್ಜಾಯ ಮಾಡ್ತೀನಿ. ಯಾವಾಗ ನಾವೇ ಟ್ರೈ ಮಾಡಬೇಕು, ಕೇಳ್ತಾ ಇರ್ಬಾರ್ದು ಬೇರೆಯವ್ರನ್ನ, ಅದಕ್ಕೆ ನಾನೇ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ನಾನೇ ಮಾಡ್ಕೊತೀನಿ. ಕಜ್ಜಾಯ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ನಾನು ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತು. ಹಬ್ಬ ಆಗಾಗಲೇ ಒಂದು ವೀಕ್ ಮೇಲೆ ಆಗೋಯಿತು. ಸರಿ, ನಾನು ಫುಲ್ ಬ್ಯುಸಿಯಾಗಿದೆ, ಟೆಂಪಲ್ಗೆಲ್ಲ ಹೋಗಿ ಸುತ್ತೋದು ಮತ್ತು ಬ್ಯಾಂಗ್ಳೂರಿಗೆಲ್ಲ ಹೋಗ್ಬಿಟ್ಟು ಬಂದಿದ್ದೆ. ಅದಕ್ಕೆ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಎಡಿಟ್ ಮಾಡಿ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಕಜ್ಜಾಯ ಬಂದಿತ್ತು. ಲಾಸ್ಟಲ್ಲಿ ಏನಾಯ್ತು ಅಂದರೆ ಸ್ವಲ್ಪ ಗಟ್ಟಿ ಆದಂಗೆ ಅನ್ನಿಸ್ತು, ಹಿಟ್ಟು ಇನ್ನು ಸ್ವಲ್ಪ ಜಾಸ್ತಿ ಆಯ್ತೇನೋ. ಸ್ಟಾರ್ಟಿಂಗಲ್ಲಿ ಅರ್ಧ ಕಜ್ಜಾಯ ಚೆನ್ನಾಗೇ ಬಂತು, ನೀಟಾಗಿ ನೋಡಿ ಎಷ್ಟು ಸಖತ್ತಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಲಾಸ್ಟ್ ಇಯರ್ಗಿಂತ ಕಂಪೇರ್ ಮಾಡಿದ್ರೆ. ಅದನ್ನೆಲ್ಲ ನೀಟಾಗಿ ಮಾಡ್ಕೊತಾ ಇದ್ದೀವಿ. ಅರ್ಧ ಬ್ಯಾಚ್ ನಾವು ಸುಟ್ಟಿದ್ರೆ ಇನ್ನು ಅರ್ಧ ಬ್ಯಾಚ್ ಸುಬ್ಬವ್ರು ಸುಟ್ಟರು. ನಾವು ರೆಡಿ ಆಗೋಷ್ಟರಲ್ಲಿ ಇಲ್ಲಿ ನೀಟಾಗಿ ಆಯಿಲೆಲ್ಲ ತೆಗೆದು ಮಾಡ್ತಾ ಇದ್ದೀನಿ. ಸ್ವಲ್ಪ ಹುಷಾರಾಗಿರಬೇಕು ಕಜ್ಜಾಯ ಎಲ್ಲ ಮಾಡಿದಾಗ ಆಯಿಲ್ ಹತ್ರ, ಇಲ್ಲೊಂದು ಸ್ವಲ್ಪ ಸಿಡಿದ್ರೂ ಕಷ್ಟ ಅಲ್ವಾ ಅದಕ್ಕೆ. ಆಮೇಲೆ ಅದರಲ್ಲಿ ಸ್ವಲ್ಪ ಗಟ್ಟಿಗಾಯಿತು ಅಂತೇಳ್ಬಿಟ್ಟು ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಗಟ್ಟಿಗಾದರೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು. ಅವ್ರು ಬಿಸಿ ಹಾಲು ಅಂದರೆ ಬಿಸಿ ಮಾಡ್ಕೊಂಡಿರೋ ಹಾಲು ತಣ್ಣಗಾದ್ಮೇಲೆ ಅದರಲ್ಲಿ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಅದನ್ನು ಟ್ರೈ ಮಾಡಿದ್ರೆ ಸಕ್ಸಸ್ ಆಯಿತು. ನೀವು ಯಾರಾದ್ರು ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ ನೆಕ್ಸ್ಟ್ ಟೈಮ್ ಮಾಡಿದಾಗ. ಇಲ್ಲಿ ನೋಡಿ ಸುಬ್ಬು ಅವ್ರ ಅಮ್ಮ ಸುಬ್ಬು ಅವ್ರು ಮಾಡ್ತಾಯಿದ್ದಾರೆ. ಇವಾಗೆ ಗಟ್ಟಿಗಾಯಿತು ಅಂತ ಹೇಳ್ಬಿಟ್ಟು ನೆಕ್ಸ್ಟು ಅದರಲ್ಲಿ ಹಾಲು ಮಿಕ್ಸ್ ಮಾಡಿ ಮಾಡ್ತಿದ್ದೀವಿ. ಒಂದು ಕಡೆ ಇದಾಗ್ತಾಯಿದ್ರೆ ಒಂದು ಕಡೆ ಪೂಜೆಗೆಲ್ಲ ರೆಡಿ ಆಗ್ತಾ ಇದೆ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಸಾಕಾಗೋಯ್ತು, ಸೊಂಟ ಎಲ್ಲ ನೋವು ಬಂದುಬಿಟ್ಟಿತ್ತು ನನಗೆ. ಅದಕ್ಕೆ ಅಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೀನಿ ಹಿಂಗಲ್ಲ ಹಂಗಲ್ಲ ಅಂತ ಹೇಳ್ಬಿಟ್ಟು ಸುಬ್ಬುಗೆ. ಅದು ಹಿಂಗೆ ಎತ್ಕೊಂಡು ಬಿಡೋವಾಗ ಏನಾಗ್ತದೆ ಅಂದರೆ ಉದ್ದ ಹಾಕಿ ಹೋಲ್ ಬಿದ್ದೋಗುತ್ತೆ. ಹಂಗೆ ಹೋಲ್ ಬೀಳ್ದಿರ ಮಾಡಬೇಕು ನೀಟಾಗಿ ರೌಂಡಾಗಿ. ನಾವು ನೀಟಾಗಿ ರೌಂಡಾಗಿ ಮಾಡಿದ್ರೆ ಇವ್ರು ಶೇಪ್ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಾಗಿ ಮಾಡ್ತಿದ್ದಾರೆ. ಅದಕ್ಕೆ ಹೇಳಿ ನೋಡ್ತಾ ಇದ್ದೀನಿ. ಅದು ಸ್ವಲ್ಪ ಹಾಲಾಕಿ ಮಿಕ್ಸ್ ಮಾಡಿದ್ವಲ್ಲ, ಸ್ವಲ್ಪ ಲೂಸಾಗಿ ಬರುತ್ತಲ್ವ ಬ್ಯಾಟರು, ಅದಕ್ಕೆ ಅದು ಸ್ವಲ್ಪ ದೊಡ್ಡದಾಗ್ತಿದೆ. ಇನ್ನೆಲ್ಲ ಟೇಸ್ಟ್ ಎಲ್ಲ ಓಕೆ, ಚೆನ್ನಾಗಿತ್ತು.
ಇವಾಗ ರೆಡಿ ಆಗ್ತಾ ಇದ್ದೀವಿ. ಟೈಮ್ ಬಂದಿಷ್ಟು ಒಂದು 3:30 4 ಗಂಟೆ, 3:50, 3:30 ಆಗಿದೆ. ಇವಾಗ ರೆಡಿ ಆಗಿಬಿಟ್ಟು 3:50, 15, 3:15 ಆಗಿದೆ.
15, 15.
ಇವಾಗ ರೆಡಿ ಆಗಿಬಿಟ್ಟು ಹೋಗಿ ನೋಮ್ಸ್ಕೊಂಬರ್ಬೇಕು. ಈ ಸೀರೆ ಉಟ್ಕೊಂತಿದ್ದೀನಿ. ಇದೇ ಅಮ್ಮ ನಿಂಗೊಲ್ದವಳು. ಇದು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಉಡ್ಸಿದ್ದಿತ್ತು. ಇದನ್ನ ಉಟ್ಕೊಂಡು ವಿಡಿಯೋ ಆನ್ ಮಾಡಿದ್ದೀನಿ ತಾನೆ? ಆನ್ ಮಾಡಿದ್ದೀನಿ. ಇವಾಗ ರೆಡಿ ಆಗಬೇಕು. ನಾನು ಗೆಟ್ ವಿತ್ ಮೀ ವಿಡಿಯೋ ಮಾಡಿರ್ತೀನಿ, ಅದ್ರಲ್ಲಿ ನೋಡ್ಕೊಂಡು ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಸೀರೆ ಉಟ್ಕೊಂಡು ಸಿಗೋಣ. ಈ ಥರ ರೆಡಿ ಆಗಿದೆ ನೋಡಿ, ಹೆಂಗೆ ಕಾಣ್ತಿದ್ದೀನಿ ಈ ಥರ. ಎಲ್ಲಿಗೆ?
ಫೋಟೋ ನಾಳೆ.
ಏನು
ನೋಡ್ತಾ ಇದೆ ನಾನು.
ಹಿಂಗೆ ಕಾಣ್ತಿದ್ದೀವಿ.
ಮನೆ ಪೂಜೆ ಆಗ್ತೈತೆ. ಏನಕ್ಕೆ ಅಲ್ಲಿ ನೋಡ್ತಾ ಇರೋದು? ನೋಡಿಲ್ಲ, ಏನು ಮೇಲೆ ಏನ್ ಮಾಡಿದ್ರು ನಿಮಗೆ?
ದೇವ್ರ ಕಿನ್ನೂರ.
ಒಬ್ಬೊಬ್ಬರು ಎಲ್ಲರೂ ಪೂಜೆ ಮಾಡ್ತಾ ಇದೀವಿ. ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಮನೇಲಿ ಪೂಜೆ ಮಾಡಿ ಹೋಗ್ಬೇಕಲ್ವಾ. ಮೋಕ್ಷಿತನ ಎತ್ಕೊಂಡು ಸುಬ್ಬು ಅವ್ರ ತಂಗಿ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಮೋಕ್ಷಿತ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಸುಬ್ಬು ಅವ್ರು ಮಾಡ್ತಿದ್ದಾರೆ. ಸುಬ್ಬು ಅವ್ರು ನಂಗೆ ಶಾಕ್ ಕೊಟ್ಬಿಟ್ಟಿದ್ರು ಹಬ್ಬದ ದಿನ. ನಂಗೆ ಫುಲ್ ಶಾಕ್ ಆಗೋಗಿದ್ದೆ, ಯಾರು ದೇವಸ್ಥಾನದ ಹತ್ರ ಇಲ್ಲ, ಇವತ್ತೆಲ್ಲ ಹಬ್ಬ ನೆಕ್ಸ್ಟ್ ಡೇ ಅಂತ ಹೇಳ್ಬಿಟ್ಟು. ಆಮೇಲೆ ಫೋನ್ ಮಾಡಿ ತಿಳ್ಕೊಂಡ್ಮೇಲೆ ಗೊತ್ತಾಯಿತು ಇವತ್ತು 4 ಗಂಟೆ ಮೇಲೆ ಎಲ್ಲರೂ ನೋಮಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಕೂಲ್ ಆದೆ. ನನ್ನ ಕಜ್ಜಾಯಗೆಲ್ಲ ಆರಿಕ್ಬಿಟ್ಮೇಲೆ ಹೇಳಿದ್ರೆ ಅಂತ ಶಾಕ್ ಆಗೋದೆ. ಆಮೇಲಪ್ಪ ಬೆಟರ್ ಅಂತ ಫೀಲ್ ಆಗಿ ಎಲ್ಲ ರೆಡಿಯಾಗಿ ಇವಾಗ ನಮ್ಮ ಅತ್ತೆಯವ್ರು ನೋಡ್ತೀನಿ ಹತ್ರದಿಂದ ಫನ್ ಮಾಡಿಕೊಂಡು ಆಮೇಲೆ ಎಲ್ಲ ಸೆಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ನೋಮ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಈ ಸಾಯಂಕಾಲನೇ ಅಂತ ನಾವೆಲ್ಲರೂ ನೋಮ್ಸಕ್ಕೆ ಬಂದಿದ್ದೀವಿ.
ಹಂಗೆ ನೋಡ್ತಾವ್ರೆ ವೆರೈಟಿ ಆಗಿ.
ಫುಲ್ ರಶ್ಶು. ಫಸ್ಟೆಲ್ಲ ಬೆಳಗ್ಗೆನೇ ಬಂದು ನೋಮ್ಸ್ಕೊಂಡು ಹೊರ್ಟೋಗ್ತಾಯಿದ್ರು. ನಾವು ಹೋಗೋ ಟೈಮಿಗೆ ಸ್ವಲ್ಪ ಕಮ್ಮಿ ಹೋಗ್ತಾಯಿದ್ರು ಜನ.
ಫ್ಲಾಶ್ ಹಾಕ್ಲೇನೆ ಕಾಣಲ್ಲ, ಫ್ಲಾಶ್ ಹಾಕಿದ್ರೇನೆ ಕಾಣೋದು.
ಈ ಸಲ ಫುಲ್ಲು ರಶ್ಶು, 4 ಗಂಟೆ ಮೇಲೇ ಎಲ್ಲ ಜನ ಬರೋದಿತ್ತು.
ಇವಾಗ ಬರ್ತಾ ಇರೋದು.
ನಮ್ಮ ಮೋಕ್ಷಿತನ ಸೈಲೆಂಟಾಗಿ ಇದು ಕತೆಗಳು ಕೇಳಿಕೊಂಡು ಆಮೇಲೆ ಆಚೆಗೆ ಬಂದು ದೇವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಆಚೆ ಕುಂಕುಮ ಎಲ್ಲ ಇಟ್ಕೊತಾ ಇದ್ವಿ. ಒಳಗಡೆ ಅಂತೂ ಫುಲ್ಲು ರಶ್ ಇರುತ್ತಲ್ವ, ಆಚೆವರೆಗೂ ಇದ್ದಾರೆ ಜನ, ಅಷ್ಟು ಜನ ಇದ್ದಾರೆ. ದೇವ್ರಿಗೆಲ್ಲ ನೀಟಾಗಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಈ ಸಲ ಪಟಾಕಿ ಕೂಡ ಜಾಸ್ತಿ ಹೊಡಿಯೋಕ್ಕೆ ಆಗಲಿಲ್ಲ, ಫುಲ್ಲು ಮಳೆ.
ದೇವ್ರ ಹತ್ರ ತಾನೇ ಅನ್ಸ್ಬೇಕು,
ಹೆಂಗಪ್ಪ ಹೊಡಿಯೋದು ಹಬ್ಬದ ಟೈಮಲ್ಲಿ ಹಿಂಗಾಗೋಯ್ತು. ಲಾಸ್ಟ್ ಇಯರ್ ಚೆನ್ನಾಗಿ ಹೊಡೆದಿದ್ವಿ ಪಟಾಕಿ, ಈ ಸಲ ಹೊಡಿಯೋಕ್ಕೂ ಆಗಿಲ್ಲ.
ದೇವ್ರ ಹತ್ರ ತಾನೆ.
ಆಮೇಲೆ ನೆಕ್ಸ್ಟ್ ಡೇ ನಮ್ಮದು ಟ್ರಿಪ್ ಬೇರೆ ಇದೆ ತಿರುಪತಿಗೆ ಅಂತ ಹೇಳ್ಬಿಟ್ಟು ಹಾಗೇ ಇಲ್ಲ. ಸರಿ ನೋಡೋಣ, ಇನ್ನು ಪ್ಲ್ಯಾನ್ಸ್ ಎಲ್ಲ ತುಂಬ ಜಾಸ್ತಿ ಇತ್ತು. ನಂದು ಬಟ್ಟೆ ತೊಗೊಂಬಂದಿದ್ದೆ, ಅದು ಲಾಸ್ಟ್ ಇಯರು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಬರುತ್ತೆ. ಅದು ಎಕ್ಸ್ಚೇಂಜ್ ಕೂಡ ಇತ್ತು, ಒಂದು ಪ್ಯಾಂಟು ಅವ್ರದ್ದು ಒಂದು ಪ್ಯಾಂಟು ಟಾಪು ಎಲ್ಲ ಕೂಡ. ಅದಕ್ಕೊಂದು ಬೇರೆ ಹೋಗ್ಬೇಕು, ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು.
ಮಿಮ್ಮೆ ಮಿಮ್ಮೆ ವಿಡಿಯೋಗೊಂದು ಪೋಸ್ ಕೊಡುವ, ವಿಡಿಯೋಗೊಂದು ಪೋಸ್ ಕೊಡೆ.
ನಮ್ಮ ಮಮ್ಮಿ ನೋಡಿ ಒಂದು ಟೀ ಶರ್ಟ್ ಹಾಕಿದೆ, ಪಿಂಕ್ ಕಲರ್, ಕ್ಯೂಟಾಗಿ ಕಾಣ್ತಿದ್ದಾಳೆ. ಏನು ಬಿಲ್ಡಪ್ಪು ಬರೋದೇ ಇಲ್ಲ ಅಂತೆಲ್ಲ ಹತ್ರಕ್ಕೆ ಚೆನ್ನಾಗಿ ಪ್ಯಾಂಪರ್ ಹೋಗ್ಬಿಟ್ಟಿದ್ದಾಳೆ.
ಏನ್ ನಿಂಗೆ ಅಷ್ಟು ಸುಸ್ತು ನಾವು ತಾನೇ ಕಷ್ಟ ಬಿದ್ಕೊಂಬಂದಿರೋದು.
ಅಕ್ಕ ಬರಲ್ಲ ಅಂದರೆ ಆ್ಯಟಿಟ್ಯೂಡ್ ನೋಡಿಸ್ತಿದ್ದಾಳೆ ಅವಳು. ಆಮೇಲೆ ಹಂಗೆ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ, ಬೆಳಗ್ಗೆಯಿಂದ ರೆಸ್ಟೇ ಎಲ್ಲ ಫುಲ್ ಸೊಂಟ ನೋವು ಬಂದ್ಬಿಡೋದೆ. ಹಾಗೆ ಮಾತಾಡ್ಕೊಂಡು ಫನ್ ಮಾಡಿ. ಅದು ಏನಕ್ಕೆ ಫನ್ ಇಷ್ಟು ನೆಕ್ಕೊತ ಇದೀವಿ ಅಂದರೆ, ನಮ್ಮ ಅತ್ತೆ ಅವರು ರಿಮೋಟ್ ಚಾಪೆ ಕೆಳಗಡೆ ಇಕ್ಕಿ ಮರ್ಚ್ ಎತ್ತಿಟ್ಬಿಟ್ಟಿದ್ದಾರೆ. ಮನೆ ಎಲ್ಲ ಹುಡುಕಿದ್ದೀವಿ ರಿಮೋಟ್ಗೋಸ್ಕರ, TV remote ಸಿಗಲೇ ಇಲ್ಲ. ಲಾಸ್ಟಿಗೆ ನಾನು ಹುಡುಕಾದ್ಮೇಲೆ ಸಿಗುತ್ತೆ ರಿಮೋಟ್ಗೋಸ್ಕರ. ಒನ್ ಡೇ ಫುಲ್ ವೇಸ್ಟ್ ಆಯಿತು ಟೈಮು.
ಗಾಡಿಗೆ ಪೂಜೆ ಮಾಡ್ಕೊ. ಎಲ್ಲಿ ಗಾಡಿಯಾ?
ಸರಿ ಅಂತ ಹೇಳ್ಬಿಟ್ಟು ಇನ್ನು ಗಾಡಿಗೆಲ್ಲ ಪೂಜೆ ಮಾಡೋದಿತ್ತು, ಅದು ಮಾಡೋಣ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಾ ಇದ್ದೀವಿ. ಫುಲ್ ಕತ್ಲಾಗ್ಬಿಟ್ಟು ಒಂದು ಸ್ವಲ್ಪ ಮಳೆ ಸರಿಯಾಗಿ ಮಾಡೋಕ್ಕೆ ಆಗಿಲ್ಲ ಈ ಸಲ ಏನೂ.
ನಮ್ಮ ಗಾಡಿ ನೋಡಿ ಗಾಯ್ಸ್, ಮಳೆ ಬೀಳ್ತಾ ಇದೆ.
ಸರಿ ಅಂತ ಹೇಳ್ಬಿಟ್ಟು ಗಾಡಿ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ರು ಸಾಯಂಕಾಲನೇ. ಇವಾಗ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಹೀರೋ ಹೋಂಡಾಗೆ. ಅದೇ ಪೂಜೆ ಮಾಡಿ ಸುಬ್ಬವ್ರ ಟೂಲ್ಸ್ಗೆಲ್ಲ ಕೂಡ ಪೂಜೆ ಮಾಡ್ಕೊತಾ ಇದ್ದಾರೆ. ಫುಲ್ ಕತ್ಲಿತ್ತು ಆಚೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಮುಗಿಸಿದ್ಮೇಲೆ ಇಲ್ಲಿ ದಿಷ್ಟಿ ತೆಗಿತಾರೆ ಗುಂಬಳಕಾಯದಲ್ಲಿ. ನಮ್ಮ ಮನೆಯಲ್ಲಿ ಯಾರ್ಯಾರು ಕಣ್ಣು ಬಿದ್ದಿದೆ ಆ ಕಣ್ಣೆಲ್ಲ ಹೋಗ್ಬೇಕು ನೀಟಾಗಿ ಅಂತ ಹೇಳ್ಬಿಟ್ಟು ದಿಷ್ಟಿ ಆಗಬಾರ್ದಲ್ವ. ಎಲ್ಲರೂ ದಸರಾಗೆ ಮಾಡ್ಕೊತಾರೆ, ನಾವು ಯಾವಾಗೂ ದೀಪಾವಳಿಗೆ ಮಾಡ್ಕೊಳೋದು, ಅದಕ್ಕೆ ದೀಪಾವಳಿಗೆ ಮಾಡ್ತಾಯಿದ್ವಿ. ನೀಟಾಗಿ ಅದರಲ್ಲಿ ಕುಂಕುಮ ಹಾಕ್ಬಿಟ್ಟು ಚೇಂಜ್ ಎಲ್ಲ ಹಾಕಿದ್ರು ಜಾಸ್ತಿ. ಅಲ್ಲಿ ಕತ್ಲಲ್ಲಿ ಕಾಣಿಲ್ಲ, ಅವ್ನು ಸ್ವಲ್ಪನೇ ಎತ್ಕೊಂಡಿದ್ರು. ಮತ್ತೆ ಇನ್ನು ಸ್ವಲ್ಪ ಆಚೆಗೆ ಹೋಗ್ಬಿಟ್ಟು ಬಂದಾಗ ಇನ್ನು ಸ್ವಲ್ಪ ಕಾಯಿನ್ಸ್ ಅಲ್ಲೇ ಇತ್ತು. ಇನ್ಯಾರು ಜಾಸ್ತಿ ಚಿಕ್ಕ ಮಕ್ಳು ಇಲ್ವಲ್ಲ, ಎತ್ಕೊಂಡ್ರೆ ನಾವೇ ಹಾಕಬೇಕು, ನಾವೇ ಎತ್ಕೋಬೇಕಷ್ಟೇ. ಅದಕ್ಕೆ ಸ್ವಲ್ಪ ನೀಟಾಗಿ ಅವ್ರ ಗಾಡಿಗೆ ಆರತಿ ತೆಗಿತಾ ಇದ್ದಾರೆ. ನಮ್ಮ ಗಾಡಿಗೆ ಎಷ್ಟು ಜನಕ್ಕೆ ಇಷ್ಟನೋ ಅದಕ್ಕೆ ನೀಟಾಗಿ ತೆಗಿತಾ ಇದ್ದಾರೆ. ತೆಗೆದಾದ್ಮೇಲೆ ಹಾಕಿ ಹೊಡಿಬೇಕು ಇವಾಗ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಮನೆ ಕೂಡ ತೆಗಿತಾ ಇದ್ದಾರೆ. ತೆಗೆದ ಮೇಲೆ ನಾವು ಇನ್ನೂ ಶಾಪಿಂಗ್ ಹೋಗ್ಬಿಟ್ಟು ಬರ್ಬೇಕು, ಇದನ್ನ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂದ್ಕೊಂಡ್ವಿ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಒಂದು ಮತ್ತೆ ಕತ್ಲಾಗೋದ್ರೆ ಮತ್ತೆ ಮಳೆ ಜಾಸ್ತಿ ಜೋರು ಬಿದ್ದರೆ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವಾಗ ಹೊಡಿತಾರೆ. ಹೊಡೆದಿದ್ದಾಯಿತು. ಹೋದ ಸಲ ಪಂಚೆ ಉಟ್ಕೊಂಡಿದ್ದು, ಹೊಡೆದು ಪಂಚೆ ಎಲ್ಲ ಫುಲ್ಲು ಕುಂಕುಮ ಮಾಡ್ಕೊಂಬಿಟ್ಟಿದ್ರು. ಈ ಸಲ ಜೀನ್ಸೇ ಹಾಕ್ಕೊಂಡಿದ್ದಾರೆ, ಯಾಕಂದರೆ ಲೇಟ್ ಆಯ್ತಲ್ವ, ಅದಕ್ಕೆ ಪಂಚೆ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ನೀವು, ನಾರ್ಮಲ್ ಅದರಲ್ಲೇ ಮುಗಿಸ್ಬಿಟ್ವಿ. ಈ ಸಲ ಎಲ್ಲರೂ ಕಮ್ಮಿ ಪಟಾಕಿನೇ ಹೊಡೆದ್ರು ಅನ್ನಿಸ್ತು, ಯಾಕಂದರೆ ಮಳೆಗೋ ಏನಕ್ಕೋ ಗೊತ್ತಿಲ್ಲ, ತುಂಬ ಕಮ್ಮಿ ಹೊಡೆದ್ರು. ಸೌಂಡ್ ಕೂಡ ಫುಲ್ ಕಮ್ಮಿನೇ ಬಂತು. ನಮ್ಮ ಪಟಾಕಿ ಬಾಕ್ಸ್ ಎಲ್ಲ ಮಿಕ್ಕೋಗಿದೆ ಗೊತ್ತಾ, ಏನು ಹೊಡೆದಿರೋನೆ. ಮತ್ತು ನಾವು ತಿರುಪತಿಗೆ ಹೋಗ್ಬಿಟ್ಟು ಬಂದಮೇಲೆ ಇನ್ನು ಸ್ವಲ್ಪ ಇದ್ದಿದ್ದೆಲ್ಲ ಹೊಡೆದ್ವಿ, ಏನು ಹೊಡೆದೇ ಇರಲಿಲ್ಲ, ಎಲ್ಲ ಹಂಗೆ ಇದ್ದುಬಿಟ್ಟಿತ್ತು. ಅದಕ್ಕೆ ಸರಿ ಅಂತೇಳಿ ಇನ್ನು ಸ್ವಲ್ಪ ದೀಪಗಳು ಅಂಟ್ಸೋಣ ಅಂತ ನೋಡಿದ್ರೆ ಕೂಡ ದೀಪ.
ಎಲ್ಲರೂ ಹಬ್ಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಕೊಂಡ್ರೆ ಅನ್ಕೋತೀನಿ. ನಮ್ಮದು ಡಾಮ್ ಡಾಮ್ ಡಿಶುಮ್ ಡಿಶುಮ್ ಸೌಂಡ್ ಬರ್ತಿದೆ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಹೆಲ್ದಿಯಾಗಿರ್ಬೇಕಂತ ಭಾವಿಸ್ತೀನಿ. ನಮ್ದು ಕೂಡ ಈ ಥರ ಆಗ್ತದೆ. ಇನ್ನು ನೋಡೋಣ, ಇನ್ನ ಪಟಾಕಿ ಹೊಡೆಯೋದು ಬಾಕ್ಸ್ ಹೊಡೆಯೋದು ಹೆಂಗಿರುತ್ತೆ ಏನು ಅಂತ.
ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ ಅಂತ ಗೊತ್ತು, ಬಟ್ it's okay, ಯಾಕಂದರೆ ಬ್ಯುಸಿಯಾಗಿದ್ದಕ್ಕೆ ಮಾಡೋಕ್ಕಾಗಿಲ್ಲ. ಹೆಲ್ದಿಯಾಗಿರ್ಬೇಕಂತ ಹೇಳ್ಬಿಟ್ಟು ಅನ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಹೆಲ್ದಿಯಾಗಿರಬೇಕು ಅಂತಲೇ ವಿಶ್ ಮಾಡ್ಕೊತೀನಿ, ವೆರಿ ಇಂಪಾರ್ಟೆಂಟ್ ಅಲ್ವಾ. ಈ ಸುಸುರು ಬನ್ನಿ ಎಲ್ಲ ಅಂಟಿಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಬಂದಾದಮೇಲೆ ಡಿನ್ನರ್ ತಿಂದು ಮಲ್ಕೊಬೇಕು ಬೇಗ, ಯಾಕಂದರೆ ಬೆಳಗ್ಗೆ ಎದ್ದು ತಿರುಪತಿಗೆ ಹೋಗ್ಬೇಕಲ್ವ. ಆ ವಿಡಿಯೋಸ್ ಎಲ್ಲ ಬರಬೇಕು, ನೀವು ಕೂಡ ನೋಡ್ತೀರಾ. ಫಾಲೋ ಮಾಡಿ ಇಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ. Thanks for watching, bye bye.